ಏನಿದು ದಿಢೀರಂತ sandhya ಇವಾಗ ಫೋನ್ ಮಾಡಿದಾಳೆ? ಹೇಳು sandhya.
ಹೇ, ನೀನ್ ನಂಗೊಂದು ಉಪಕಾರ ಮಾಡ್ಬೇಕು ಕಣೆ.
ಹೇಳೆ.
ನನಗೆ ಸ್ವಲ್ಪ ಹಣ ಬೇಕು ಕಣೆ.
ಎಷ್ಟು ಬೇಕು? 1,000 ಸಾಕಾ?
ಹೇ, 1 ಲಕ್ಷ ಕಣೆ.
ಹಾ, ಏ 1 ಲಕ್ಷನಾ? ಏನೇ ಹೇಳ್ತಿದೀಯಾ?
ಹೌದು ಕಣೆ. ನನಗಲ್ಲ, ನನ್ನ ಅಪ್ಪಂಗ್ ಬೇಕು ಕಣೆ. ನಮ್ಮಪ್ಪ ಒಂದ್ ಕಡೆ ಸಾಲ ಮಾಡಿದ್ದಾರೆ. ಆ ಸಾಲನ ಮತ್ತೆ ಕೊಡಕ್ಕಾಗ್ಲಿಲ್ಲ. ಅದಕ್ಕೆ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಹಣ ಕೇಳ್ತಿದ್ದೀನಿ.
ಇದೇನ್ ಕಣೆ, ಚಿಕ್ಕ ಅಮೌಂಟ್ ಅನ್ಕೊಂಡ್ರೆ ದೊಡ್ಡ ಅಮೌಂಟ್ ಕೇಳ್ತಿದೀಯಾ?
ಏ, ಹೇಳ್ತಿದ್ದೀನಿ ಅಂತ ಈ ಥರ ತಪ್ಪು ತಿಳ್ಕೊಬೇಡ.